ಜನಪರ ವೇದಿಕೆ ಕಳೆದ ಒಂದು ವರ್ಷದಿಂದ ಏನು ಈ ನಾಡಿನಲ್ಲಿ ಕಾನೂನಿದೆ, ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಇರಬೇಕು, ಮಿಕ್ಕಿದು ಬೇರೆ ಭಾಷೆ ಇರಬೇಕು ಅನ್ನೋದು ಏನು ಕಾನೂನಿದೆ, ಇದ್ರ ವಿರುದ್ಧ ಕಳೆದ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಎಲ್ಲಿ ಕನ್ನಡವಿಲ್ವೋ ಆ ಬ್ಯಾನರ್ನ ಹರಿಯೋ ಮುಖಾಂತರ ಅರಿವು ಮೂಡಿಸ್ತಾ ಇದ್ವಿ. ನಮ್ಮ ಮೇಲೆ ದೂರು ದಾಖಲೆ ಮಾಡ್ತಾ ಇದ್ವಿ, ನಮ್ಮ ಮೇಲೆ ಬೇರೆ ಆಪಾದನೆಗಳು ಮಾಡಿ ಪೊಲೀಸ್ ಇಲಾಖೆಯವರು ದೂರನ್ನ ದಾಖಲಿಸ್ತಾ ಇದ್ರು. ಸರ್ಕಾರದ್ದೇ ಕಾನೂನಿದೆ ಒಂದ್ ಕಡೆ, ಇನ್ನೊಂದ್ ಕಡೆ ಸರ್ಕಾರದ್ದೇ ಇಲಾಖೆಯಾದ ಪೊಲೀಸ್ ಇಲಾಖೆಯಲ್ಲೇ ನಮ್ಮ ಮೇಲೆ ದೂರುಗಳಾಗುತ್ತೆ. ಇದರ ವಿರುದ್ಧ ಏನ್ ಇಡೀ Karnataka ರಾಜ್ಯದಲ್ಲಿ ಎಲ್ಲೆಲ್ಲಿ ಕನ್ನಡ ಭಾಷೆ ಇಲ್ವೋ, ಏನ್ ಪರಭಾಷಿಕರು ನಮ್ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾವ್ರೆ, ದೌರ್ಜನ್ಯ ಮಾಡ್ತಾವ್ರೆ, ಇವ್ರ ವಿರುದ್ಧ ಜನಪರ ವೇದಿಕೆ ಸದಾ ಹೋರಾಟ ಮಾಡುತ್ತೆ. ಇಪ್ಪತ್ನಾಲ್ಕು ಗಂಟೆ ಕೂಡ ಎಲ್ಲಿ ಕನ್ನಡ ಇರಲ್ವೋ ಅಲ್ಲೇ ಮಸಿ ಬಳಿಯುವಂತ ಕೆಲಸ ಆಗುತ್ತೆ ಅಂತ ಹೇಳಕ್ ಬಯಸ್ತೀನಿ.
ಆ, ಸರ್ಕಾರಕ್ಕೆ ಇಷ್ಟೆಲ್ಲ ಕಂಡ್ರು ಕೂಡ ಕಣ್ಣು ಕಾಣದಂತೆ ಎಲ್ಲೋ ಒಂದು ಕಡೆ I T ಅವರಿಗೆ ಮಣೆ ಹಾಕ್ತಾ ಇದೆಯಾ ಅಂತ.
ಸರ್ಕಾರ ಒಂದು ಕಡೆ ಕಾನೂನು ಮಾಡಿ ನಿದ್ದೆಯಲ್ಲಿ ಜಾರಿದೆ. ಒಂದು ಕಡೆ ಕನ್ನಡ ಇಲ್ಲ ಅಂದ್ರೆ ಒಂದು ಏನ್ ಬಡವರಿದ್ದಾರೆ ಅವ್ರ ಮೇಲೆ ಒಂದು ದೂರ್ ದಾಖಲಿಸಿ ಅವ್ರ ಮೇಲೆ ಫೈನ್ ಕಟ್ಟುವಂತ ಕೆಲಸ ಮಾಡುತ್ತೆ ಬಡವ್ರ ಮೇಲೆ.